ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜ್ಞಾನ ಮುರಳಿಯ ಕಥೆಗಳು. ಕಥೆಯ ಹೆಸರು ಮೋಹಜಿತ್ ರಾಜನ ಕತೆ. ಒಮ್ಮೆ ರಾಜಕುಮಾರನೊಬ್ಬ ಬೇಟೆಯಾಡುತ್ತಾ ತನ್ನವರನ್ನು ಬಿಟ್ಟು ಬಹಳ ದೂರ ಹೋದ. ನೀರಡಿಸಿ ಅತ್ತಿತ್ತ ನೋಡಿದಾಗ ಒಂದು ಗುಡಿಸಲು ಕಾಣಿಸಿತು. ಅಲ್ಲಿ ಒಬ್ಬ ಸಂತ ಧ್ಯಾನ ಮಾಡುತ್ತಿರುವುದನ್ನು ಕಂಡು ನೀರನ್ನು ಕೇಳಿದ. ಸಂತ ಆತನ ಪರಿಚಯವನ್ನು ಕೇಳಿದಾಗ ತಾನು ಮೋಹವನ್ನು ಗೆದ್ದ ರಾಜನ ಮಗನೆಂದ. ಇದು ಅಸಂಭವ ಎಂದ ಸಂತ. ಆಗ ರಾಜಕುಮಾರ, ನಮ್ಮ ರಾಜ್ಯದಲ್ಲಿ ಎಲ್ಲರೂ ಮೋಹಜಿತರು, ವಿಶ್ವಾಸವಿಲ್ಲದಿದ್ದರೆ ಪರೀಕ್ಷಿಸು ಎಂದ. ಸಂತ ರಾಜಕುಮಾರನ ಬಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಒಂದು ಪ್ರಾಣಿಯ ರಕ್ತವನ್ನು ಸಿಂಪಡಿಸಿ ಶಹರಕ್ಕೆ ಬಂದ. ರಾಜಕುಮಾರನನ್ನು ಒಂದು ಹುಲಿ ಕೊಂದಿತೆಂದು ಹೇಳತೊಡಗಿದ. ಪ್ರಜೆಗಳು, ಆತ ಸತ್ತರೆ ನೀವೇಕೆ ಕೂಗಾಡುತ್ತಿರುವೆ? ಅವನ ಭಾಗ್ಯದಲ್ಲಿ ಏನಿತ್ತೋ ಅದಾಯಿತು ಎಂದರು. ಸಂತ, ಈ ರಾಜಕುಮಾರ ರಾಜನಾಗುವ ಇಚ್ಛೆಯಿಲ್ಲವೇನೋ, ಆದ್ದರಿಂದ ಈ ರೀತಿ ಪ್ರತಿಕ್ರಿಯಿಸುತ್ತಿದ್ದಾರೆ ಎಂದುಕೊಂಡು ಅರಮನೆಗೆ ಹೋಗಿ ಸಾವಿನ ಸಮಾಚಾರವನ್ನು ಆತನ ಸಹೋದರರಿಗೆ ತಿಳಿಸಿದಾಗ ಅವರು, ಇನ್ನು ಆತ ಬೇರೊಬ್ಬರ ಸಹೋದರ, ಸದಾ ಯಾರೋ ಯಾರೊಬ್ಬರ ಜೊತೆಯಾಗಿರುವುದಿಲ್ಲ ಎಂದರು. ರಾಜ್ಯ ಸಿಗುವುದೆಂಬ ಖುಷಿಯಲ್ಲಿ ಈ ರೀತಿ ಪ್ರತಿಕ್ರಿಯಿಸುತ್ತಿದ್ದಾರೆ ಎಂದುಕೊಂಡು ನಂತರ ರಾಜನ ಬಳಿ ಹೇಳಿದಾಗ, ಆತ್ಮ ಅಮರ, ಅವಿನಾಶಿ, ನನ್ನ ಪುತ್ರನಾದ್ದರಿಂದ ಮುಂದೆ ರಾಜನಾಗುವನೆಂದು ಯೋಚಿಸುತ್ತಿದ್ದೆ. ಆದರೆ ಈಗ ಆತ ಇನ್ನೊಂದೆಡೆ ರಾಜನಾಗುವೆನೆಂದ. ಸಂತ ಪುನಃ ಆತನ ತಾಯಿ ಮತ್ತು ಪತ್ನಿಯರ ಬಳಿಗೆ ಹೋದಾಗ ಅಲ್ಲಿಯ ಉತ್ತರ ಕೇಳಿ ಆಶ್ಚರ್ಯಚಕಿತನಾಗಿ ರಾಜಕುಮಾರ ಜೀವಂತವಾಗಿರುವ ವಿಚಾರವನ್ನು ತಿಳಿಸಿದ. ಗೆದ್ದ ರಾಜಕುಮಾರ ವಾಪಸ್ಸಾಗಿ ರಾಜ್ಯಭಾರವನ್ನು ನಿರ್ವಹಿಸತೊಡಗಿದ. ಸಾರ: ಮೋಹವಿದ್ದವರು ಅವಿವೇಕಿಗಳು, ಬುದ್ಧಿಹೀನರು. ಅದು ಶಾಂತಿ, ಸತ್ಯಾತೀತೆ ಮತ್ತು ಪರೀಕ್ಷಿಸುವ ಶಕ್ತಿಯನ್ನು ನಾಶಮಾಡುತ್ತದೆ. ಆದ್ದರಿಂದ ನಿಷ್ಪಕ್ಷ ನಿರ್ಲೋಹಿಗಳಾದಾಗ ವಿಶ್ವದ ಮಾಲೀಕರಾಗುವಿರೆಂದು ಶಿವತಂದೆ ಹೇಳುತ್ತಾರೆ. ಧನ್ಯವಾದಗಳು.